ಹಾಯ್ ಎಲ್ಲರಿಗೂ ಶುಭೋದಯ. ಇವತ್ತು ಬೆಂಡೆಕಾಯಿ ಪಲ್ಯನ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರೋ ಒಂದು 1/4 kg 250 ಗ್ರಾಮಷ್ಟು ಬೆಂಡೆಕಾಯಿಯನ್ನು ಕ್ಲೀನಾಗಿ ತೊಳೆದು ಈ ಥರ ಚಿಕ್ಕ ಚಿಕ್ಕದಾಗಿ ಏನು ಮಾಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೆಚ್ಚುವಾಗ ಸ್ವಲ್ಪ ಚೆಕ್ ಮಾಡಿಬಿಟ್ಟು ಏನು ಮಾಡೋದನ್ನು ಕಟ್ ಮಾಡ್ಕೊಳ್ಳಿ. ಇನ್ನು ಒಗ್ಗರಣೆಗೆ ಒಂದು ಈರುಳ್ಳಿ ಇದೆ, ಮೆಣಸಿನ್ಕಾಯಿ ಇದೆ, ಕರಿಬೇವು, ಕೊತ್ತಂಬರಿ ಮತ್ತು ಸ್ವಲ್ಪ ಹುಳಿಗೆ ಏನು ಮಾಡಿದ್ದೀನಿ, ಟೊಮೊಟೊ ಹಣ್ಣನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಫಸ್ಟು ಈ ಬೆಂಡೆಕಾಯಿ ಪಲ್ಯ ಮಾಡೋದಕ್ಕಿಂತ ಮುಂಚೆ ನಾವೇನು ಮಾಡಬೇಕು, ಈ ಹೆಚ್ಚಿಟ್ಕೊಂಡಿರೋ ಬೆಂಡೆಕಾಯಿಗಳನ್ನು ಕ್ಲೀನಾಗಿ ಹುರ್ಕೋಬೇಕು, ಹೌದಾ? ಅದನ್ನು ಹುರಿಲಿಕ್ಕೆ ಒಂದು ಪಾತ್ರೆಯನ್ನು ಗ್ಯಾಸ್ ಮೇಲೆ ಇಟ್ಟಿದೆ ಕಾಯಲಿಕ್ಕೆ, ಕಾದಿದೆ. ಇವಾಗ ಇದನ್ನು ಸ್ವಲ್ಪ ಲೋಳೆ ಹೋಗೋ ಥರ ನಾವೇನು ಮಾಡಬೇಕು, ಹುರ್ಕೋಬೇಕು. ಸೆಕೆಂಡ್ ಸ್ಟೆಪ್ಪಲ್ಲಿ ಇದಕ್ಕೆ ಒಗ್ಗರಣೆ ಕೊಟ್ಟು ಸಾಮಗ್ರಿಗಳನ್ನು ಸೇರಿಸ್ತಾ ಹೋಗಬೇಕು. ಎಸ್, ಒಂದೆರಡು ನಿಮಿಷ ನಾನು ಏನು ಮಾಡ್ತೇನೆ, ಇದನ್ನು ಲೋ ಫ್ಲೇಮಲ್ಲಿ ಹುರಿತೀನಿ. ಎಸ್, ಬೆಂಡೆಕಾಯಿ ಏನಾಗಿದೆ, ಚೆನ್ನಾಗಿ ಇವಾಗ ಹುರಿದಿದೆ, ಹೌದಾ? ನಾವಿದನ್ನು ಹುರಿಯುವಾಗ ಒಂದು 2-3 ಹನಿ ಎಣ್ಣೆ ಸೇರಿಸಿದ್ವಿ ಅಂತ ಹೇಳಿದ್ರೆ ಏನಾಗಲ್ಲ, ಇದು ಒಂದಕ್ಕೊಂದು ಹಿಡ್ಕೊಳ್ಳೋದಿಲ್ಲ. ಈ ಥರ ಲೋಳೆ ಚೆನ್ನಾಗಿ ಹೋಗ್ಬಿಟ್ಟು ಏನಾಗುತ್ತೆ, ಇದು ಕ್ಲೀನಾಗಿ ಹುರಿಯುತ್ತೆ, ಹೌದಾ? ಇಷ್ಟು ಸಾಕು. ಇವಾಗ ಇದಕ್ಕೆ ಒಗ್ಗರಣೆಗೆ ಸೆಕೆಂಡ್ ಸ್ಟೆಪ್. ಎಸ್, ಬೆಂಡೆಕಾಯಿನ ಹುರಿದಿದ್ದಾಯಿತು. ಇವಾಗ <clears throat> second ಸ್ಟೆಪ್ಪಲ್ಲಿ ಒಗ್ಗರಣೆಗೆ ಒಂದು ಬಾಣಲೆಯಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಾವು ಎತ್ತಿಟ್ಕೊಂಡಿರೋ ಸಾಸಿವೆ ಜೀರಿಗೆನ ಏನು ಮಾಡಬೇಕು, ಸೇರಿಸ್ಬೇಕು. ಸಾಸಿವೆ ಜೀರಿಗೆ ಚೆನ್ನಾಗಿ ಚಟಪಟ ಸಿಡಿದ ಮೇಲೆ ನಾವು ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಹಸಿ ಮೆಣಸಿನ್ಕಾಯಿ ಮತ್ತು ಕರಿಬೇವು ಇದನ್ನು ಸೇರಿಸ್ಬಿಟ್ಟು ಏನು ಮಾಡಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಖಾರ ಪುಡಿ ಹಾಕೋರು ಮೆಣಸಿನ್ಕಾಯಿ ಒಂದು ಹಾಕಿಬಿಟ್ಟು ಖಾರ ಪುಡಿ ಸೇರಿಸಿ, ಬಟ್ ನಾನು ಖಾರ ಪುಡಿ ಹಾಕ್ತಾ ಇಲ್ಲ. ಹಾಗಾಗಿ 2 ಹಸಿ ಮೆಣಸಿನ್ಕಾಯಿನ ಈ ಥರ ಉದ್ದದಕ್ಕೆ ಹೆಚ್ಚಿಬಿಟ್ಟು ಏನು ಮಾಡಿದ್ದೀನಿ, ಹಾಕಿದ್ದೀನಿ. ಇದು ಸ್ವಲ್ಪ ಏನಾಗಬೇಕು, ಕಲರ್ ಚೇಂಜ್ ಆಗಬೇಕು. ಈ ಒಗ್ಗರಣೆಯಲ್ಲಿ ನಾವು ಬೆಂಡೆಕಾಯಿನ ಹೆಚ್ಚು ಮತ್ತು ಬೇಯಿಸೋ ಅವಶ್ಯಕತೆ ಇರಲ್ಲ, ಅದನ್ನು ಕ್ಲೀನಾಗಿ ಫಸ್ಟ್ ಬೇಯಿಸ್ಬಿಟ್ಟಿದ್ದೀವಿ. ಇವಾಗ ಒಗ್ಗರಣೆಯಲ್ಲಿ ಸೇರಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಎಸ್, ಇಷ್ಟು ಕಲರ್ ಚೇಂಜ್ ಆದರೆ ಸಾಕು. ಇವಾಗ ನಾನು ಹುಳಿಗೆ ಅಂತೇಳಿ ಹುಣಸೆಹಣ್ಣು ಹಾಕ್ತಾಯಿಲ್ಲ, ಟೊಮೊಟೊ, ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿರೋದನ್ನು ಇಲ್ಲಿ ಏನು ಮಾಡ್ತಾಯಿದ್ದೀನಿ, ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಟೊಮಾಟೊ ಮೆತ್ತಗಾಗೋ ತನಕ ನಾವೇನು ಮಾಡ್ಕೋಬೇಕು, ಇದನ್ನು ಬೇಯಿಸಬೇಕು.
ಟೊಮೊಟೊ ಎಲ್ಲ ನಾನು ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡಿದ್ದೆ. ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಟೊಮಾಟೊ ತುಂಬ ಹಣ್ಣಾಗಿ ಚೆನ್ನಾಗಿ ಏನಾಗಿದೆ ಇಲ್ಲಿ ಮೆತ್ತಗೆ ಬೆಂದಿದೆ, ಹೌದಾ? ಇವಾಗ ನಾವು ಇದಕ್ಕೆ ಉಳಿದಿರೋ ಸಾಮಗ್ರಿಗಳನ್ನು ಸೇರಿಸ್ಕೋತೇನೆ. ರುಚಿಗೆ ತಕ್ಕಷ್ಟು ಉಪ್ಪಿದೆ, ಅರಿಶಿಣದ ಪುಡಿ ಇದೆ, ಗರಂ ಮಸಾಲ, ಇದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಮಿಕ್ಸ್ ಆಗಬೇಕು. ಆ್ಯಕ್ಚುಲಿ ಇದಕ್ಕೆ ಬೆಂಡೆಕಾಯಿ ಸೇರಿಸಿ ಎಲ್ಲ ಸಾಮಾನು ಹಾಕಿದ್ವಿ ಅಂತ ಹೇಳಿದ್ರೆ ಕ್ಲೀನಾಗಿ ಹೊಂದ್ಕೊಳ್ಳೋದಿಲ್ಲ. ಬಟ್ ಒಗ್ಗರಣೆಯಲ್ಲೇ ಎಲ್ಲ ಸಾಮಗ್ರಿಗಳನ್ನು ಸೇರಿಸಿಬಿಟ್ಟು ಬೆಂಡೆಕಾಯಿ ಹಾಕಿ ನಾವು ಮಿಕ್ಸ್ ಮಾಡಿದ್ವಿ ಅಂತ ಹೇಳಿದ್ರೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಆ್ಯಕ್ಚುಲಿ ನಾನು ಇದಕ್ಕೆ ಸ್ವಲ್ಪ ನೀರು ಮುಟ್ಟಿಸ್ತಾ ಇಲ್ಲ, ಒನ್ ಟೈಮ್ ಸಾಕಾಗುತ್ತೆ. ನೀರು ಹಾಕ್ಬಿಟ್ವಿ ಅಂತ ಹೇಳಿದ್ರೆ ಮತ್ತೆ ಲೋಳೆ ಲೋಳೆ ಆಗುತ್ತೆ, ಹಾಗಾಗಿ ನೀರು ಸೇರಿಸ್ತಾ ಇಲ್ಲ. ಮತ್ತು ನಮ್ಮದು ಉತ್ತರ ಕರ್ನಾಟಕ ಅಡುಗೆ ಅಂತ ಹೇಳಿದ್ರೆ ಪ್ರತಿ ಸಲ ನಮ್ಮದು ಗುರಳ್ ಪುಡಿ ಕಂಪಲ್ಸರಿ, ಹೌದಾ? ಹಾಗಾಗಿ ಲಾಸ್ಟಿಗೆ ನಾನಿಲ್ಲೇ 1 ಸ್ಪೂನ್ ಗುರಳ್ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಶೇಂಗಾ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ನೀರು ಹಾಕ್ತಾ ಇಲ್ಲಲ್ಲ, ಹಾಗಾಗಿ ಒಂದೆರಡು ಸ್ಪೂನು ಶೇಂಗಾ ಪುಡಿಯನ್ನು ಇಲ್ಲೇ ನಾನು ಸೇರಿಸ್ತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಹುರಿದಿಟ್ಟಿರೋ ಬೆಂಡೆಕಾಯಿನ ಸೇರಿಸಿದ್ವಿ ಅಂತ ಹೇಳಿದ್ರೆ ನಮ್ಮ ಪಲ್ಯ ಇವತ್ತು ರೆಡಿ. ಅದು ಟೊಮಾಟೊ ಅದೆಲ್ಲ ನೀರು ಬಿಟ್ಕೊಂಡಿದೆ, ಉಪ್ಪು ಹಾಕ್ತದಲ್ಲ, ಇಷ್ಟೇ ನೀರು ಸಾಕು. ಒಂದು ಟೈಮ್ಗಿದು ಖಾಲಿ ಆಗಿಬಿಡುತ್ತೆ. ಹಾಗಾಗಿ ಮತ್ತು ನೀರು ಅದೇ ಮಸಾಲೆ ಅದೆಲ್ಲ ರುಬ್ಬಿ ಹಾಕಿಬಿಟ್ರೆ ನೀರು ಸೇರಿಸ್ತೇವೆ ಅಲ್ಲಿ, ಹೌದಾ? ಮಸಾಲೆ ಏನೂ ರುಬ್ಬಿಲ್ಲ, ಸಿಂಪಲ್ಲಾಗಿ ಮಾಡಿದ್ದೀನಿ. ಮಸಾಲೆ ಹಾಕಿ ರುಬ್ಬಿ ಮಾಡ್ತೀವಲ್ಲ, ಅದಕ್ಕಿಂತ ಒಳ್ಳೆಯ ಟೇಸ್ಟ್ ನಮಗೆ ಕೊಡುತ್ತೆ, ಹೌದಾ? ಹೆಚ್ಚಿದನ್ನು ಬೇಯಿಸೋದು ಬೇಡ, ಇಷ್ಟು ಸಾಕು. ಲಾಸ್ಟಿಗೆ ನಾವು ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿಯನ್ನು ಸೇರಿಸ್ತಾ ಇದ್ದೀನಿ. ಬೆಲ್ಲ ಅದು ಯಾವ್ದು ಹಾಕ್ತಾ ಇಲ್ಲ, ಯಾಕಂದರೆ ಹೆಚ್ಚಿಗೆ ಏನು ಖಾರ ಅದೇನಿಲ್ಲಲ್ಲ, ಹಾಗಾಗಿ ಬೆಲ್ಲನ ಸೇರಿಸ್ತಾ ಇಲ್ಲ. ಇಷ್ಟೇ ಸಿಂಪಲ್ಲಾಗಿ ನಾವೇನು ಮಾಡ್ಬೋದು, ಒನ್ ಟೈಮ್ ಇದು ಸಾಕಾಗತ್ತೆ. ರೊಟ್ಟಿ ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್. ರೈಸ್ಗೂ ಸಹಿತ ನಾವು ಇದನ್ನು ಸೈಡ್ ಡಿಶ್ ಆಗಿ ಬಳಸಬಹುದು ಅಲ್ವಾ? ಎಸ್, ಇವತ್ತಿನ ನಮ್ಮ ಬೆಂಡೆಕಾಯಿ ಪಲ್ಯ ಸವಿಯಲು ಸಿದ್ಧ.